ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಕಳೆದ ಸಂಚಿಕೆಯಲ್ಲಿ ಬಸವ ಜಯಂತಿಯ ಸಂದರ್ಭದಲ್ಲಿ ಬಸವಣ್ಣನವರ ಕೆಲವು ಆಯ್ದ ವಚನಗಳನ್ನು ನಾನು ವ್ಯಾಖ್ಯಾನ ಮಾಡಿದ್ದೆ. ಈಗ ಅಕ್ಕ ಮಹಾದೇವಿಯವರ ಕೆಲವು ವಚನಗಳನ್ನು ಈ ವಾರ ಒಂದೊಂದು ಪ್ರಮುಖವಾದ ವಚನಗಳನ್ನು ತೆಗೆದುಕೊಂಡು ಅವುಗಳ ಬಗ್ಗೆ ಒಂದಷ್ಟು ಮಾತುಗಳನ್ನು ಹೇಳಬೇಕು ನಿಮ್ಮ ಮುಂದೆ ಅಂತ ಅನಿಸಿದೆ. ಹಾಗಾಗಿ ಇಂದಿನಿಂದ ಒಂದು ಸರಣಿಯ ಮೂಲಕ ಅಕ್ಕನ ಪ್ರಸಿದ್ಧವಾದ ಜನಪ್ರಿಯ ವಚನಗಳನ್ನು ನಾನು ಈ ಒಂದು ಸರಣಿಯಲ್ಲಿ ತರುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಒಂದು ಹೆಣ್ಣು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಎಷ್ಟೊಂದು ಎತ್ತರಕ್ಕೆ ಬೆಳೆಯಬಲ್ಲಳೆಂಬುದಕ್ಕೆ ಅಕ್ಕ ಜೀವಂತ ಉದಾಹರಣೆಯಾಗಿದ್ದಾಳೆ. ಮಹಾದೇವಿಯಕ್ಕನ ವಚನಗಳಲ್ಲಿ ಬುದ್ಧಿಗಿಂತ ಭಾವಕ್ಕೆ ಪ್ರಧಾನತೆ ಇದೆ, ಮಾತಿಗಿಂತ ಕ್ರಿಯೆಗೆ ಮಹತ್ವ ಇದೆ, ಅಧಿಕಾರಕ್ಕಿಂತ ಅಂತಃಕರಣ ಮುಖ್ಯವಾಗಿರ್ತದೆ. ತಾನು ಹೇಳುವ ಮಾತು ಪಾಂಡಿತ್ಯದ ಪ್ರದರ್ಶನವಾಗಿರದೆ ಅಂತರಂಗದಲ್ಲಿ ಹಚ್ಚಿಟ್ಟ ದೀಪದಂತೆ. ಹೀಗೆ ಅಕ್ಕ ಒಬ್ಬ ಕವಯತ್ರಿಯಾಗಿ, ಅನುಭಾವಿಯಾಗಿ, ಜ್ಞಾನದ ಬೆಳಕಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಕಾಣಿಸ್ಕೊಳ್ತಾಳೆ. ವಚನ ಸಾಹಿತ್ಯಾಕಾಶದ ಉಜ್ವಲ ನಕ್ಷತ್ರ Akka mahadevi. ಈಕೆ ತನ್ನ ವೈಚಾರಿಕತೆ ಮತ್ತು ಆತ್ಮ ಪ್ರತ್ಯಯದ ಮೂಲಕ ಬೆಳಕಾದವಳು. ಈಕೆ ಸಂಸಾರದಲ್ಲಿ ಇದ್ದುಕೊಂಡು ಇಲ್ಲದ ಹಾಗೆ ಅದರ ಜಂಜಡದಲ್ಲಿ ಸಿಲುಕದೆ ತಾವರೆಯ ಎಲೆಯ ಮೇಲಿನ ನೀರಿನಂತೆ ಅಂಟಿಯೂ ಅಂಟದಂತೆ ಇದ್ದವಳು. ಸಾಮಾಜಿಕ ಪ್ರಭುತ್ವ ಮತ್ತು ರಾಜಪ್ರಭುತ್ವ ಎರಡನ್ನೂ ಏಕಕಾಲಕ್ಕೆ ಧಿಕ್ಕರಿಸಿ ಬಂದವಳು. ಅರ್ಥಾತ್ ಅಂಗಭಾವವನ್ನು ತ್ಯಜಿಸಿ ಲಿಂಗಭಾವವನ್ನು ಬೆಳೆಸಿಕೊಂಡವಳು. ಈಕೆ ಸಮಾಜಮುಖಿಯಾಗಿ ಹೊರಟವಳು. ಅಂದಿಗೂ ಇಂದಿಗೂ ಈಕೆಯ ವೈಚಾರಿಕ ನಿಲುವು ಔಪಚಾರಿಕವಲ್ಲ, ಪ್ರಚಾರಪ್ರಿಯವಲ್ಲ. ನಿಂದನೆ ಹಾಗೂ ನಿವೇದನೆಗಳ ಮೂಲಕ ಈಕೆಯ ವೈಚಾರಿಕ ನಿಲುವು ಜಗತ್ತಿನಲ್ಲಿ ಇವತ್ತು ಕೂಡ ಅಚ್ಚಳಿಯದಂತೆ ಉಳ್ಕೊಂಡಿವೆ. ಇನ್ನು ಅಚ್ಚ ಕನ್ನಡದಲ್ಲಂತೂ ಈ ಮಹಾದೇವಿ ಅಕ್ಕನೇ ಪ್ರಥಮ ಕವಯತ್ರಿ ಎಂಬ ಹೆಗ್ಗಳಿಕೆ ಹುಸಿ ಮಾತಲ್ಲ. ಮರ ಮರ ಮತಿಸಿ ಹುಟ್ಟಿದ ಕಿಚ್ಚಿನಂತೆ ಅವಳ ಅನುಭವ. ಈ ಅನುಭಾವಿಯ ತತ್ವ ಪದರೂಪದ ಅರ್ಥಗರ್ಭಿತ ವಚನಗಳನ್ನು ಅವು ಸ್ಫುರಿಸುವ ವಿಶೇಷಾರ್ಥದ ಬೆಳಕಿನಲ್ಲಿ ನಾವು ದರ್ಶನ ಮಾಡಬೇಕು. ಅಕ್ಕನ ಈ ಒಂದು ಅದ್ಭುತವಾದ ಹಾಗೂ ಜನಪ್ರಿಯ ವಚನವನ್ನು ನಾವು ನೋಡೋಣ. ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೇ, ನೀವು ಕಾಣಿರೇ. ಸರವೆತ್ತಿ ಪಾಡುವ ಕೋಗಿಲೆಗಳಿರ ನೀವು ಕಾಣಿರೇ, ನೀವು ಕಾಣಿರೇ. ಎರಗಿ ಬಂದಾಡುವ ತುಂಬಿಗಳಿರ ನೀವು ಕಾಣಿರೇ, ನೀವು ಕಾಣಿರೇ. ಕೊಳನ ತಳಿಯೊಳಗಾಡುವ ಹಂಸಗಳಿರ ನೀವು ಕಾಣಿರೇ, ನೀವು ಕಾಣಿರೇ. ಗಿರಿಗಹ್ವರದೊಳಗಾಡುವ ನವಿಲುಗಳಿರ ನೀವು ಕಾಣಿರೇ, ನೀವು ಕಾಣಿರೇ. Chennamallikarjuna ಎಲ್ಲಿದ್ದಹನೆಂದು ನೀವು ಹೇಳಿರೇ, ನೀವು ಹೇಳಿರೇ.
ಹೊರನೋಟಕ್ಕೆ ಮೊದಲ ಓದಿನಲ್ಲಿ ನಮಗನ್ಸೋದೇನಪ್ಪ ಅಂತ ಹೇಳಿದ್ರೆ, ಈ ಬಾಹುಕ ವಿರಹಿಣಿ ಯೋಗಿನಿ Akkamahadevi ಕಾಡಿನಲ್ಲಿ ಅಲೆದಾಡ್ತಾ ಗಿಡ ಮರಗಳನ್ನು, ಪಶುಪಕ್ಷಿ ಪ್ರಾಣಿಗಳನ್ನ ಮಾತನಾಡಿಸಿ ಕೇಳ್ತಾ ಇದ್ದಾಳೆ, ನಿವೇದನೆ ಮಾಡ್ಕೋತಿದ್ದಾಳೆ. ತನ್ನ ಆರಾಧ್ಯ ದೈವ ಎಲ್ಲಿದ್ದಾನೆ ನಿಮಗೆ ಗೊತ್ತೇ? ನನ್ನ ಕನಸಿನ ಮನಸ್ಸಿನ ಇನಿಯ Chennamallikarjuna ನನ್ನು ನೀವು ನೋಡಿದ್ದೀರಾ? ಅವನೀಗ ಎಲ್ಲಿದ್ದಾನೆ? ಅಥವಾ ನಿಮಗೆ ಗೊತ್ತಿದ್ರೆ, ನಿಮಗೆ ತಿಳಿದ್ರೆ ಕೂಡಲೇ ನನಗೆ ಹೇಳಿ ಎನ್ನುವ ಅವಳ ಆರ್ತತೆಯ ಮೊರೆ ನಾವು ನೋಡಬಹುದು. ಆ ವಿಚಾರವನ್ನ ಮೇಲ್ನೋಟದಲ್ಲಿ ಈ ವಚನದಲ್ಲಿ ನಾವು ಗಮನಿಸಬಹುದು. ಆದರೆ ಈ ವಚನದ ಅಂತರಂಗದ ಅರ್ಥವೇ ಬೇರೆ ಪರಿಯಾಗಿದೆ. ಸ್ವಲ್ಪ ಆಳವಾಗಿ ಈ ವಚನವನ್ನ ಅರ್ಥೈಸುವಲ್ಲಿ ನಾವು ಪ್ರಯತ್ನ ಮಾಡಿದ್ರೆ ಅಕ್ಕನ ಪಾರಮಾರ್ಥಿಕ ಮಜಲನ್ನು ನಾವು ನೋಡಬಹುದು. Akka mahadevi ಯಾವ ದೃಷ್ಟಿಕೋನದಿಂದ ಈ ವಚನವನ್ನು ಹೇಳಿದ್ದಾಳೆ ಅಂತ ಹೇಳಿದ್ರೆ, ಅರ್ಥ ತಿಳಿಯದೆ, ಭಾವ ಅರಿಯದೆ ಬರೀ ಮಂತ್ರಗಳನ್ನೇ ಹೇಳಿಕೊಂಡು ಅದನ್ನೇ ಪೂಜೆ ಅಂತ ನಂಬಿಕೊಂಡವರು ನಮ್ಮ ಸುತ್ತಮುತ್ತ ಇದ್ದಾರೆ. ನೀವು ಆ ಬಗೆಯವರೇನು? ಬರೀ ಕಂಠಪಾಠ ಮಾಡಿಕೊಂಡು ಗಿಳಿಗಳಂತೆ ಮಂತ್ರೋಚ್ಚಾರಣೆಗೆ ಹೊತ್ತು ಕೊಡುವ ನೀವು ದೇವರನ್ನ ಕಾಣುವೆನೆಂಬ ಭ್ರಮೆಯಲ್ಲಿದ್ದೀರಾ? ಇಲ್ಲ, ನಿಮಗವನು ಕಾಣಲಾರ. ಕೋಗಿಲೆಯಂತೆ ಸುಶ್ರಾವ್ಯವಾಗಿ ಹಾಡುತ್ತಾ ನಿಮ್ಮ ಪ್ರಾರ್ಥನೆ ಮತ್ತು ಭಜನೆಯನ್ನ ನೀವು ಮಾಡ್ತಾ ಇರ್ಬೋದು. ನವಿಲಿನಂತೆ ಚೇತೋಹಾರಿಯಾಗಿ ದೇವರೆದುರು ನೃತ್ಯ ಮಾಡ್ತಾ ಇರ್ಬೋದು. ಅವೆಲ್ಲವೂ ಭಗವಂತನಿಗೆ ಸಮರ್ಪಿಸುವ ನಮ್ಮ ಕಲಾರಾಧನೆ ಅನ್ನುವ ಭಾವನೆಯೂ ನಿಮ್ಮಲ್ಲಿದ್ದಿರ್ಬೋದು. ಆದರೆ ನಿಮ್ಮ ಗಮನ ಸಂಗೀತಶಾಸ್ತ್ರದ ಅಥವಾ ನೃತ್ಯಶಾಸ್ತ್ರದ ನಿಯಮಗಳ ಪರಿಪಾಲನೆಗೆ ಆದುದಾದರೆ ನಿಮಗೂ ಭಕ್ತಿಗೂ ದೂರ ದೂರ ತಾನೆ. ಹಾಡುವ ರಾಗದ ಲಯ ಎಲ್ಲಿ ತಪ್ಪು ಬಿಡ್ತದೋ, ಮಾಡುವ ನೃತ್ಯದಲ್ಲಿ ಎಲ್ಲಿ ಹೆಜ್ಜೆ ತಪ್ಪಿ ಬಿಡ್ತದೋ ಅನ್ನೋ ಭಯದ ನಡುವೆ ನಿಮ್ಮ ಎದೆಯ ಮಿಡಿತ ಮೃಡನ ಜೊತೆಗೂಡಲು ಸಾಧ್ಯವೇ? ನಿಮಗವನು ಖಂಡಿತವಾಗಿಯೂ ದೊರಕಲಾರ. ಮಕರಂದ ಭರಿತ ಪುಷ್ಪಗಳನ್ನರಸಿ ಎತ್ತೆತ್ತಲೋ ಹಾರಾಡುವ ದುಂಬಿಗಳಂತೆ ಆ ದೇವರು ಈ ದೇವರು ಅಂತ ಅನ್ಕೊಂಡು ಕಂಡ ಕಂಡ ಕಡೆಯೆಲ್ಲ ಅಲೆಯುತ್ತ ಕೈ ಮುಗಿಯುತ್ತ ಏಕಾಗ್ರ ಚಿತ್ತತೆಯನ್ನ ಕಳೆದುಕೊಂಡರೆ ನಿಮಗೆ ಅವನು ಸಿಗುವನೇನು? ಖಂಡಿತ ನಿಮಗೆ ಸಿಗಲಾರ. ತೀರ್ಥಯಾತ್ರೆ, ಸರೋವರ, ನದಿ ಸ್ನಾನ, ಅಲ್ಲಿನ ಸಾಂಪ್ರದಾಯಿಕ ಆರಾಧನೆಗಳೇ ಮುಖ್ಯವೆಂದುಕೊಂಡು ಹೊರಗಿನ ಕೊಳೆ ಕಳೆದುಕೊಳ್ಳುವ ಪ್ರಯತ್ನದಲ್ಲೇ ಬಾಳ ಸವೆಸುವುದಕ್ಕೆ ತೊಡಗಿದರೆ ಎಷ್ಟು ಬಾರಿ ಮುಳುಗಿದು ಎದ್ರೂ ಕೂಡ ಈಸಿದ್ರೂ ಕೂಡ ನೀವು ಹೇಳಿ ಅಕ್ಕಗಳಿರ ಅಣ್ಣಗಳಿರ, ಅವನು ನಿಮಗೆ ಸಿಕ್ಕಾನೇನು?
ಇದು ಮಹಾದೇವಿ ಅಕ್ಕ ನಮ್ಮನ್ನೆಲ್ಲ ಕೇಳುವ ಪ್ರಶ್ನೆ. ಮೇಲ್ನೋಟದಲ್ಲಿ ಚಿಲಿಪಿಲಿ ಎಂದಾಡುವ ಗಿಳಿಗಳಿರ ನವಿಲುಗಳಿಗೆ, ತುಂಬಿಗಳಿಗೆ ಹೇಳಿರ್ತಕ್ಕಂತಹ ಎಲ್ಲ ಪ್ರಶ್ನೆಗಳು ಕೂಡ ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮನ್ನ ಕೇಳುವ ಪ್ರಶ್ನೆಯಾಗಿದೆ. ಅಂದರೆ ಭೌತಿಕ ಆರಾಧನೆಯಿಂದ ಜನಮೆಚ್ಚುವ ಆಡಂಬರದ ಪೂಜೆ, ಮಂತ್ರ, ಭಜನೆಗಳಿಂದ ಭಗವಂತನನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ನೀವು ಹೊರಗಿನ ಪೂಜೆಯಿಂದ ಭಗವಂತನನ್ನು ಕಾಣಲಾರಿರಿ ಎನ್ನುವ ಸ್ಪಷ್ಟ ಸಂದೇಶವನ್ನ ಈ ವಚನದಲ್ಲಿ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡಿದ್ದಾಳೆ ಅಕ್ಕ. ಆತ್ಮೀಯ ಶರಣ ಬಂಧುಗಳೇ, ಈ ವಚನವನ್ನ ಹೀಗೂ ಅರ್ಥೈಸಬಹುದು, ಅದು ಸರಿಯಾಗಿದೆ ಅಂತ ಅನ್ನುವವರು, ಅಥವಾ ಈ ವಚನವನ್ನ ಮತ್ತೆ ಬೇರೆ ರೀತಿಯಲ್ಲೂ ಕೂಡ ಅರ್ಥೈಸಬಹುದು ಎನ್ನುವ ಆಲೋಚನೆಗಳು ನಿಮ್ಮಲ್ಲಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಳಿಸ್ಕೊಡಿ. ನಮ್ಮ Singapore Kannada Studio ಯೂಟ್ಯೂಬ್ ಚಾನಲ್ನ ದಯವಿಟ್ಟು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅಕ್ಕನ ವಚನವನ್ನು ಹೊತ್ತು ನಿಮ್ಮ ಮುಂದೆ ಬರ್ತೇನೆ. ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಧನ್ಯವಾದಗಳು. Thank you.